ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಕ್ಲಾಸವರೆಲ್ಲ ಸೇರಿಕೊಂಡು ಜಾಲಿ ಟ್ರಿಪ್ ಹೋಗಿದ್ವಿ. ಆಲ್ರೆಡಿ ವಿಡಿಯೋ ಹಾಕಿದ್ದೆ, ಎಲ್ಲರೂ ನೋಡಿದ್ರ. ಶಾರ್ಟ್ ವಿಡಿಯೋದಲ್ಲಿ ತುಂಬ ಡ್ಯಾನ್ಸ್ಗಳೆಲ್ಲ ಮಾಡಿಕೊಂಡು ಅಂತ್ಯಾಕ್ಷರಿ ಎಲ್ಲ ಆಡ್ಕೊಂಡು ಹೋಗ್ಬಿಟ್ಟು ಬಂದಿರೋ ವಿಡಿಯೋ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಲಾಂಗ್ ವಿಡಿಯೋ ಹಾಕೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಇವಾಗ ಹಾಕ್ತಾ ಇದ್ದೀನಿ. ತುಂಬ ನಾವಂತೂ ಎಂಜಾಯ್ ಮಾಡಿದ್ವಿ. ನೀವು ಕೂಡ ನಮ್ಮ ಜೊತೆ ನೋಡಿಕೊಂಡು ಎಂಜಾಯ್ ಮಾಡಿ. ಹಾಗೆ ಎಲ್ಲೆಲ್ಲಿ ಏನೇನು ನೋಡಿದ್ವಿ ಟ್ರಿಪ್ಪಲ್ಲಿ, ಗಗನಚುಕ್ಕಿ, ಭರಚುಕ್ಕಿ, ತಲಕಾಡಾಗಿರ್ಬೋದು, ಎಲ್ಲ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗೋಣ. ಓಕೆ,
ಬರ್ತಾ ಚೆನ್ನಾಗಿ ಬರ್ತದೆ. ಟಾಟಾ ಮಾಡಿ, ಟಾಟಾ ಮಾಡಿ ಹೋಗಿ ಒಳಗಡೆ.
Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತೇನಪ್ಪ ಎಲ್ಲ ಕ್ಲಾಸ್ ಬಿಟ್ಟು ಎಲ್ಲ ಹೋಗ್ತಾ ಇದಾರಲ್ಲ, ಇಡೀ ಬಸ್ ಜನ ಇದಾರಲ್ಲ. ಹಾಯ್ ಮಾಡ್ರ. ಹಾಯ್. ಓಕೆ, ಎಲ್ಲಿಗೆ ಹೋಗ್ತಾ ಇದೀವಿ ಎಲ್ಲ
ಹೇಳಲ್ಲ.
ಹೇಳಲ್ಲ,
ನೀವೇ ನೋಡಿ,
ನೀವೇ ನೋಡಿ. ಆಂದವೇ ಹೋಗ್ತಾ
ನೋಡ್ತಾ ಇರಿ, ನಾವು ಹೋಗ್ತಾ ಇರ್ತೀವಿ.
ಹೋಗ್ತಾ ಇರ್ತೀವಿ, ನೀವು ನೋಡ್ತಾ ಇರಿ. ಓಕೆ, ಸರಿ, ನಿಮ್ಗೆ ಏನ್ ಅನಿಸ್ತಾ ಇದೆ ಕುಮಾರಿ ಅವರೇ ಟ್ರಿಪ್ ಹೋಗೋದು?
ಮೇಡಮ್, ಖುಷಿ ಆಗ್ತಿದೆ ಮೇಡಮ್. ಮತ್ತೆ ನಮ್ಮ ಸ್ಕೂಲಲ್ಲಿ ಹೋಗಿರೋದು ಮತ್ತೆ ನೆನಪಾಗ್ತಾ ಇದೆ.
ನೆನಪಾಗ್ತಾ ಇದೆ, ಸ್ಕೂಲ್ ತರ ಎಂಜಾಯ್ ಮಾಡೋ ಖುಷಿ ಆಗ್ತಾ ಇದೆ. ಓಕೆ, ಹಾಯ್ ವಿಡಾ,
ಹಾಯ್,
ನಿಮ್ಗೇನ್ ಅನಿಸ್ತಾ ಇದೆ ಟ್ರಿಪ್ ಬಗ್ಗೆ?
ಸೂಪರ್ ಅನಿಸ್ತಾ ಇದೆ ಮ್ಯಾಮ್.
ಸೂಪರ್ ಅನಿಸ್ತಾ ಇದೆ, ಇನ್ನು ಎಂಟ್ರಿ ಅಷ್ಟೇ.
ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
ಓಕೆ, ಸ್ಕೂಲ್ ಡೇ ನೆನಪಾಗ್ತಾ ಇದೆ.
ಹೌದು, ಕಾಲೇಜ್ ಸ್ಕೂಲ್ ಡೇಸ್ ಎಲ್ಲ ನೆನಪಾಗ್ತಾ ಇದೆ.
Okay, very good. Hi, ಎಲ್ಲ ಟೈಮಲ್ಲೂ ಹಂಗೆ ಇರ್ಬೇಕು.
ಎಲ್ಲ ಟೈಮಲ್ಲೂ ಹಂಗೆ ಇರ್ಬೇಕು.
ಹಾಯ್ ಗೀತಾ, ಹೇಗಿದ್ಯಾ?
Hi ma'am. Super ma'am.
ಹೇಗೆ ಎಂಜಾಯ್ ಮಾಡ್ತಿದೀಯಾ?
ಬನ್ನಿ, ಇನ್ನ ಎಂಜಾಯ್ ಮಾಡೋಣ.
ಇನ್ನು ತುಂಬಾ ಎಂಜಾಯ್ ಮಾಡೋಣ. ಹಾಯ್ ಮೀನಾಕ್ಷಿ, Hi ಚಿನ್ನ, ಹಾಯ್.
Hi ma'am.
ನಿಂಗೇನ್ ಖುಷಿ ಆಗ್ತಿದೆ ಕಂದ? ಎಷ್ಟ್ ಜೋಶ್ ಇದೆ? ಫುಲ್ ಜೋಶ್.
Full ಜೋಶ್ ಇದೆ ಮೇಡಮ್.
ಓಕೆ, ಹಾಯ್ ಜ್ಯೋತಿ.
Hi ma'am.
ಯಾಕೆ ಹತ್ರಕ್ಕೆ ಬಂದೆ ಅಂದ್ರೆ ಅವಳ ಸ್ಮೈಲು ನನ್ನ ಸ್ಮೈಲು ಒಂದೇ ತರ ಒಂದೇ ತರ ಇದೆ ಅಂತ ಹತ್ರಕ್ಕೆ ಬಂದೆ. ನಿನಗೆ ಎಷ್ಟು ಖುಷಿ ಆಗ್ತಿದೆ ಕಂದ?
ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
ತುಂಬಾ ಖುಷಿ ಆಗ್ತಿದೆ. ಓಕೆ, ಹಾಗೆ ಹಿಂದಕ್ಕೆ ಹೋಗೋಣ. ನಾಗಮಣಿ ಅವರೇ, Hi.
Hi ma'am.
Harshita, hi.
Ma'am, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಫ್ರೆಂಡ್ ಜೊತೆ ಟ್ರಿಪ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
ಅವಳ ಲೈಫಲ್ಲೇ ಫಸ್ಟ್ ಟೈಮು ಟ್ರಿಪ್ ಹೋಗ್ತಾ ಇರೋದು ಫ್ರೆಂಡ್ ಜೊತೆ.
ಅದು ಫ್ರೆಂಡ್ಸ್ ಜೊತೆ. ಫ್ಯಾಮಿಲಿ ಟ್ರಿಪ್ ತುಂಬಾ ಹೋಗಿದ್ದೀನಿ, ಬಟ್ ಫ್ರೆಂಡ್ಸ್ ಜೊತೆ ಇದೇ ಫಸ್ಟ್ ಟೈಮ್. ತುಂಬಾ ಖುಷಿ ಆಗ್ತಾ ಇದೆ.
First time. Very good, very good. ಇನ್ನು ಫುಲ್ ಎಂಜಾಯ್ ಮಾಡೋಣ. ಫಸ್ಟ್ ಎಲ್ಲರನ್ನು ಪರಿಚಯ ಮಾಡೋಣ. Hi Vijaya,
Hi hi ma'am.
Hi Kokila. ನಿಮ್ಗೆ ಎಷ್ಟು ಖುಷಿ ಇದೆಯಮ್ಮ?
ತುಂಬಾ ಖುಷಿ ಇದೆ ಮ್ಯಾಮ್, ತುಂಬಾ ಇದೆ.
ಎಷ್ಟು ಜೋಶ್ ಇದೆ? ತುಂಬಾ ಇದೆ. ಓಕೆ, ಹಾಯ್ ಸ್ವಪ್ನ, ಹಾಯ್ ಚಂದ್ರಕಲಾ.
Hi madam.
ನಿಮ್ಗೆ ಎಷ್ಟು ಜೋಶ್ ಇದೆಯಪ್ಪ?
ತುಂಬಾ ಖುಷಿ ಇದೆ.
ತುಂಬಾ ಖುಷಿ ಇದೆ. ಎಲ್ರು ಫುಲ್ ಜೋಶಲ್ಲಿದ್ದಾರೆ. ನೋಡ ಯಾರ್ಯಾರು ಹೆಂಗ್ ಎಂಜಾಯ್ ಮಾಡ್ತಾರೆ ಅಂತ. ಹಾಗೆ ಮತ್ತೊಮ್ಮೆ ಹಿಂದಕ್ಕೆ ಹೋಗೋಣ.
ಹಾಯ್
ಹಾಯ್.
ಡೈಲಿ ಅಡುಗೆ ಮನೆ ಹಾಲು ಇದೇ ಓಡಾಡ್ಕೊಂಡಿದ್ವಿ, ಆ, ಇದೇ ಆಗಿತ್ತು.
ಆ ಮಕ್ಕಳ ಸ್ಕೂಲು. Okay, enjoy, jolly jolly, full jolly.
ಒಂಥರ ಫುಲ್ ಒಂಥರ enjoy.
Hi hi ಅಮ್ಮ.
ಅಯ್ಯಮ್ಮ,
ಓಕೆ, ನಿಮ್ಗೆ ಎಷ್ಟು ಖುಷಿ ಇದೆ ನಮ್ ಜೊತೆ ಬರ್ತಾ ಇರೋದು?
ತುಂಬಾ ಖುಷಿ ಐತಿ.
ತುಂಬಾ ಖುಷಿ ಇದೆ. ಏನ್ ಪವಿತ್ರ?
ತುಂಬಾ ಖುಷಿ ಇದೆ ಮ್ಯಾಮ್, ತುಂಬಾ ಚೆನ್ನಾಗಿದೆ.
ತುಂಬಾ ಖುಷಿ. ಓಕೆ ಮಕ್ಕಳು, ಅಮ್ಮ ಹಾಯ್ ಮಾಡ್ಬಿಡಿ. ಹಾಯ್. ಓಕೆ, ನೋಡಿ ಎಲ್ರು ಜೋಶ ಖುಷಿ ಖುಷಿಯಾಗಿ ಹೋಗ್ತಾ ಇದೀವಿ. ಹಾಯ್ ಚಿನ್ನ, ಹಾಯ್ ಮಕ್ಕಳ. ಹ್ಮ್ ಹಾಯ್.
ನಾನು
ಇವಾಗ ಅಂತ್ಯಾಕ್ಷರಿ ಸ್ಟಾರ್ಟ್ ಮಾಡೋಣ. ಒಂದು ಗ್ರೂಪ್ ಯಾವ ನಮ್ಮ ನೇಮು? ಇದು ಚೇತನ ಸ್ವಉದ್ಯೋಗ ಸಂಸ್ಥೆ, ಇದು ಭುವನ್ ಟೈಲರಿಂಗ್ ಕ್ಲಾಸ್. ಓಕೆನಾ? ಭುವನ್ ಟೈಲರಿಂಗ್ ಕ್ಲಾಸ್ ಒಂದು ಚೇತನ ಸ್ವಉದ್ಯೋಗ ಸಂಸ್ಥೆ. Okay, done. ಇವಾಗ ಫಸ್ಟ್ ಹೇಳ್ಬಾರ್ದು ಇಲ್ಲಿ.
ಹೌದಾ?
ಒಂದು ಲಕ್ಷ ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಕುಮಾರಿ ಫಾಸ್ಟ್. ಹಾ, ಓಕೆ.
ಒಳ್ಳೆ ಸಾಂಗ್ ಬಂದಾಗ ಆಡ್ತೀನಿ.
ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ವಸಂತಕಾಲ ಬಂದಾಗ ಮಾವುತಿ ಬರಲೇಬೇಕು, ಕನ್ನಡ ಕೂಡಿ ಬಂದಾಗ ಮದುವೆ ಆಗಲೇಬೇಕು.
ಓಕೆ, ಅಂತ್ಯಾಕ್ಷರಿ ಆಡ್ತಾ ಆಡ್ತಾ ಟೈಮ್ ಹೋಗಿದೆ, ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ಇಳೀರಿ ಇಳೀರಿ ಅಂತಾರ. ಯಾಕಪ್ಪ ಅಂತಂದ್ರೆ ಗಗನಚುಕ್ಕಿ ಬಂತು, ಹೋಗಿ ಕೆಳಗೋಗಿ ನೋಡ್ಕೊಂಬರೋಣ ಬನ್ನಿ ಅಂತ ಕರಿತಾ ಇದ್ರು. ಸರಿ, ಎಲ್ಲರೂ ಫಾಸ್ಟಾಗಿ ಇಳ್ಕೊಂಡು ಹೋಗಿದ್ವಿ. ನೀವು ಕೂಡ ಪ್ಲೇಸ್ ನೋಡಿ, ತುಂಬಾನೇ ಚೆನ್ನಾಗಿದೆ. ನೀರು ಕೂಡ ಬರ್ತಾ ಇತ್ತು. ಬನ್ನಿ ಹೋಗಿ ನೋಡ್ಕೊಂಬರೋಣ. ಓಕೆ ಎಲ್ಲರದು ನಿಲ್ಲಿಸಿ. ಓಕೆ, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿದೆ ಅಂತ? ತುಂಬಾ ಚೆನ್ನಾಗಿತ್ತು. ಓಕೆ, ಅಲ್ಲೆಲ್ಲ ನಿಂತ್ಕೊಂಡು ಎಲ್ಲರೂ ಫೋಟೋಸ್ ತಕ್ಕೊಂಡ್ವಿ, ವಿಡಿಯೋಸ್ ಮಾಡ್ಕೊಂಡ್ವಿ, ಒಂದಷ್ಟು ರೀಲ್ಸ್ ಮಾಡ್ಕೊಂಡ್ವಿ. ಎಲ್ಲರೂ ನೋಡ್ತಾ ಇದ್ರು. ನಾವಂತೂ ಚಿಕ್ಕ ಮಕ್ಕಳೇ ಆಗೋಗ್ಬಿಟ್ವಿ. ಇದ್ದ ಈ ಕ್ಲಾಸಲ್ಲಿ ಇದ್ದಾಗ ಓಕೆ ಟೀಚರು ಸ್ಟೂಡೆಂಟ್, ಹೊರಗಡೆ ಹೋದಾಗ ಎಲ್ಲರೂ ಫ್ರೆಂಡ್ಸೇ ಮಕ್ಕಳಾಗಿರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಸ್ಪೇಸ್ ಎಲ್ಲ ನೋಡ್ಕೊಂಡು ಬಂದ್ವಿ. ಖುಷಿಯಾಗೋಯ್ತು. ನೆಕ್ಸ್ಟ್ ಅಲ್ಲಿ ಬರಚುಕ್ಕಿಗೆ ಹೋಗಿ ಅಲ್ಲೂ ಕೂಡ ನೋಡಿಕೊಂಡು ಅಲ್ಲೂ ಕೂಡ ಎಂಜಾಯ್ ಮಾಡಿದ್ವಿ. ಕೆಲವೊಂದು ವೀಡಿಯೋಗಳ್ನ ತೋರಿಸಿದ್ದೀನಿ, ಇನ್ನೂ ಕೆಲವು ವೀಡಿಯೋಗಳ್ನ ಶಾರ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ, ನೋಡಿರ್ತೀರ ಮೋಸ್ಟ್ಲಿ ಎಲ್ಲ ವೀಡಿಯೋಗಳನ್ನೆಲ್ಲ. ತುಂಬ ಎಂಜಾಯ್ ಮಾಡಿದ್ವಿ ನಾವಂತೂ. ಎಲ್ಲರೂ ನೋಡ್ತಾನೆ ಇದ್ರು, ಇದೇನಪ್ಪ ಹಿಂಗೆ ಆಟ ಆಡ್ತಾ ಇದ್ದಾರೆ ಅಂತ. ಯಾರು ನೋಡಿದ್ರು ಏನಂತೆ, ನಾವು ಖುಷಿ, ನಮ್ಮ ಖುಷಿ ನಮಗೆ ಮುಖ್ಯ ಅಲ್ವಾ, ಯಾರೇನಾದರೂ ಅಂದ್ಕೊಳ್ಳಿ ಅಂದ್ಬಿಟ್ಟು ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಎಲ್ಲರೂ ಅಷ್ಟೇ, ನಾವು ಅವರು ಅಂತಲ್ಲ, ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಮಗಂತೂ ತುಂಬಾ ಹ್ಯಾಪಿ ಆಯಿತು. ಬಟ್ ವೀಡಿಯೋ ಹಾಕೋದು ಲೇಟ್ ಆಯಿತು, ಹಂಗಾಗಿ ನಿಮಗೆ ಲೇಟಾಗಿ ತೋರಿಸ್ತಾ ಇದೀನಿ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಚಿಕ್ಕ ಮಕ್ಳ ಥರ ಆಟ ಆಡ್ತಾ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನಾವು ಅಂತ ಎಲ್ಲರೂ ಒಬ್ರಿಗಿನ ಒಬ್ರು ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲ ಕಾಲೇಜ್ ಡೇಟ್ಗಳು ನೆನಪಾಗೋಯ್ತು. ಓಕೆ, ಅಲ್ಲಿ ಮುಗಿಸ್ಕೊಂಡು ನಾವು ಮಧ್ಯರಂಗಕ್ಕೆ ಬಂದ್ವಿ. ಅಲ್ಲೂ ಅಷ್ಟೇ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಒಳಗಡೆ ಹೊರಗಡೆ ಎಲ್ಲ ಕೂತ್ಕೊಂಡಿದ್ದು, ಸ್ವಲ್ಪ ಹೊತ್ತು ದರ್ಶನ ಮಾಡಿಕೊಂಡು ಕೂತಿದ್ವಿ. ಪ್ರಸಾದ ಕೂಡ ಇತ್ತು, ಅಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಅದೇ ಸುತ್ತಮುತ್ತ ಎಲ್ಲ ಓಡಾಡಿಕೊಂಡು ಸು ಕೂತ್ಕೊಂಡೇ ಇದ್ವಿ. ಅಲ್ಲೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ ಕೂಡ ಇರಲಿಲ್ಲ, ನಾವು ಮಧ್ಯಾಹ್ನ ಹೋಗಿದ್ವಿ, ಹಾಗಾಗಿ ರಶ್ ಇರಲಿಲ್ಲ. ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಹತ್ರನೇ ಕೂತಿದ್ದು. ನೋಡಿ ಇಲ್ಲೆಲ್ಲ ಇದೆ, ಕಟ್ಟಡ ಆಗ್ತಾ ಇದೆ, ಇನ್ನೂ ಕೆಲಸ ನಡೀತಾ ಇತ್ತು. ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ನಾವು ತಲಕಾಡಿಗೆ ಬಂದ್ವಿ. ತಲಕಾಡಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಅಲ್ಲಿ ನೋಡಿದ್ರಂತೂ ನೀವೂ ಖುಷಿ ಆಗುತ್ತೆ, ಅಯ್ಯೋ ನಾವು ಹೋಗ್ಬೇಕಿತ್ತಪ್ಪ ಅಂತ ಅನ್ಸುತ್ತೆ, ಅಷ್ಟು ಎಂಜಾಯ್ ಮಾಡಿದ್ದೀವಿ. ಓಕೆ, ನಾ ಒಂದೇ ವಿಡಿಯೋದಲ್ಲಿ ಎಲ್ಲದನ್ನು ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಿದ್ದೀನಿ. ಯಾಕಂದರೆ ತಲಕಾಡಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಅದು ಮುಗಿಸ್ಕೊಂಡು ನಾವು ಸಂಜೆ ಫೈರ್ ಕ್ಯಾಂಪ್ ಹಾಕಿದ್ವಿ, ಅಲ್ಲೇ ಚಿರುಮುರಿ ಕೂಡ ಮಾಡಿದ್ವಿ. ಅದು ಸಪ್ರೇಟ್ ವಿಡಿಯೋ ಹಾಕ್ತೀನಿ, ತುಂಬ ಚೆನ್ನಾಗಿ. ಓಕೆ, ನೋಡಿದ್ರಲ್ವ ಈ ವಿಡಿಯೋನ ಹೇಗಿತ್ತು? ಸೂಪರ್ ಆಗಿತ್ತಲ್ವಾ? ಇನ್ನೂ ಅರ್ಧ ವಿಡಿಯೋ ಅಷ್ಟೇ ಇದು, ಇನ್ನೂ ಅರ್ಧ ಸೂಪರ್ ಆಗಿದೆ. ಒಂದೇ ದಿನದಲ್ಲಿ ಇಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಮೂರು ದಿನದ ಆಗೋಷ್ಟು ಟ್ರಿಪ್ನ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ. ನಿಮಗೆಲ್ಲ ಪ್ರತಿಯೊಂದು ವಿಡಿಯೋನೂ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು, ಪಟ ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.